ಇವತ್ತಿನ ದಿನಾಂಕ ಒಂಬತ್ತನೇ ತಾರೀಕು, ಹೇಗಿದೆ ಇವತ್ತಿನ ದಿನ ಅಂತ ಮೊದಲನೇದಾಗಿ ನೋಡ್ತಾ ಹೋಗೋದಾದ್ರೆ
ನೋಡಿ, ಈ ವರ್ಷದ ಡೇಂಜರ್ ನಂಬರ್, ಅತಿ ಡೇಂಜರ್ ನಂಬರು ಒಂಬತ್ತು ಅಂತಲೇ ಸ್ಟಾರ್ಟಿಂಗೇ ಪ್ರೆಡಿಕ್ಷನ್ ಕೊಟ್ಟಿದೆ.
ಹ್ಮ್
ಮತ್ತು ಎರಡು ಅನ್ನೋದು ಒಂಬತ್ತು ಅನ್ನೋದು ಈ ವರ್ಷಕ್ಕೆ, ಮತ್ತು ಈ ಒಂಬತ್ತನೇ ತಿಂಗಳು ಈ ವರ್ಷದ ಕೊನೆ ತಿಂಗಳಾಗಿರುತ್ತೆ, ಅಂದರೆ ಡೇಂಜರ್ ನಂಬರಲ್ಲಿ ಕೊನೆ ತಿಂಗಳಾಗಿರುತ್ತೆ. ಅದೇ ರೀತಿ ಒಂದು ಏನಪ್ಪ ಇವತ್ತು ಅದ್ಭುತ ಅಂತಂದರೆ, ಇವತ್ತು ಕಾಂಬಿನೇಷನ್ನು ಒಂಬತ್ತು ಒಂಬತ್ತು ಟೂ ತೌಸಂಡ್ ಟ್ವೆಂಟಿ ಫೈವ್ ಕೂಡ ಆ ಎರಡು ಸಾವಿರದ ಇಪ್ಪತ್ತೈದನ್ನು ಕೂಡ ಕ್ಯಾಲ್ಕುಲೇಷನ್ ಮಾಡಿದಾಗ ಒಂಬತ್ತು ಬರುತ್ತೆ.
ಹ್ಮ್
ಸೊ ಒಂಬತ್ತು ಅದೇ ರೀತಿ ಎರಡು ಸಾವಿರದ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಈ ಮೂರನ್ನು ಕೂಡ ಕ್ಯಾಲ್ಕುಲೇಟ್ ಮಾಡಿದಾಗ ಇವತ್ತು ಒಂಬತ್ತು ಅನ್ನೋ ನಂಬರೇ ಬರುತ್ತೆ, ಅಂದರೆ ಟ್ವೆಂಟಿ ಸೆವೆನ್ ಬರುತ್ತೆ. ಸೊ ಒಂಬತ್ತಕ್ಕೆ ಒಂಬತ್ತು ಕಾಂಬಿನೇಷನ್ ಇರುತ್ತೆ, ಅಂದರೆ ನೈನ್ ಅನ್ನೋದು ಮೂರು ಸತಿ ನಾಲ್ಕು ಸತಿ ರಿಪೀಟ್ ಆಗ್ತಿದೆ. ಇವತ್ತಿನ ಡೇ ಸ್ಪೆಷಲ್ ಕೂಡ ಅದೇ ಆಗಿರುತ್ತೆ, ಒಂಬತ್ತು ಒಂಬತ್ತು ಒಂಬತ್ತು. ಸೊ ಮೂರು ಟೈಮು ಒಂಬತ್ತು, ಟೂ ತೌಸಂಡ್ ಟ್ವೆಂಟಿ ಫೈವ್ ಕೂಡ ಟೋಟಲ್ ಮಾಡಿದಾಗ ಒಂಬತ್ತೇ ಬರುತ್ತೆ.
ಬರುತ್ತೆ. ಹ್ಮ್
ಒಂಬತ್ತು ಅಂದಾಗ ನೋಡಿ, ಈ ಒಂಬತ್ತು ಅನ್ನೋದು ಈ ಒಂಬತ್ತನೇ ತಿಂಗಳು ಅನ್ನೋದು ತುಂಬ ಡೇಂಜರ್ ಅಂತ ಅಂತ ಹೇಳಿದ್ವಿ. ಅದೇ ತಿಂಗಳಲ್ಲಿ ಮಿರಾಕಲ್ ಅಂದರೆ ಒಂಬತ್ತು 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 ಅನ್ನೋದು ಕಂಟಿನ್ಯೂ ಆಗೋದೇ ಈ ಒಂದು ಸ್ಪೆಷಲ್, ಈ ಮಂತಿನ ಸ್ಪೆಷಲ್ ಅಂತ ಹೇಳ್ಬೋದು. ಇವತ್ತು ತುಂಬ ತುಂಬ ಕಡೆ, ಯಾಕಂದರೆ ಇದು ಒಂಬತ್ತು ಅನ್ನೋದು ಕುಜನ ಒಂದು ಸಂಕೇತ ಆಗಿರೋದ್ರಿಂದ ಇವತ್ತು ತುಂಬ ಕಡೆ ಏನಾಗುತ್ತೆ, ಸ್ವಲ್ಪ ಎಲ್ಲಾದರೂ ಒಂದು ಕಡೆ ಪ್ರಳಯ ಆಗೋದಿರ್ಬೋದು, ವಾಲ್ಕನೋ ಓಪನ್ ಆಗೋದಿರ್ಬೋದು, ಅಥವಾ ಫ್ಲೈಟ್ ಆಕ್ಸಿಡೆಂಟು, ಟ್ರೈನ್ ಆಕ್ಸಿಡೆಂಟು, ಬೆಂಕಿ ಅವಘಡಗಳು, ಈ ಥರ ಇನ್ಸಿಡೆಂಟ್ನ ಇವತ್ತು ತುಂಬ ಅತಿ ಹೆಚ್ಚು ನಾವು ನೋಡ್ಬೋದು. ಈ ಥರ ಒಂದು, ಯಾಕಂದರೆ ಈ ಒಂದು ಡೇಟ್ಗೆ ಈ ಒಂದು ಟ ಈ ಒಂದು ತಿಂಗಳಿಗೆ ಚೆನ್ನಾಗಿಲ್ಲ ಅಂತ ಹೇಳ್ತಾ ಬರ್ತಿದ್ವಿ. ಅದೇ ರೀತಿ ಆ ಒಂಬತ್ತು ಅನ್ನೋದು ತುಂಬ ಒಂಬತ್ತು ಒಂಬತ್ತು ಅನ್ನೋ ಒಂಬತ್ತು ಅನ್ನೋದು ತುಂಬ ಸ್ಟ್ರಾಂಗಾಗಿ ಬಂದಿರೋದ್ರಿಂದ ಏನಾದರೂ ಒಂದು ನಡೆದೇ ನಡೆಯುತ್ತೆ. ಅದೇ ರೀತಿ ಏನಾದರೂ ಒಂದು ಒಳ್ಳೆಯದು ಕೂಡ ನಡಿಬೋದು. ಯಾಕಂದರೆ ತುಂಬ ನೆಗೆಟಿವ್ಸ್ ಇದ್ದಾಗ ಯಾವುದಾದ್ರೂ ಒಂದು ವಿಷಯ ತುಂಬ ಒಳ್ಳೇದಾಗೋದು ಕೂಡ ಇರುತ್ತೆ. ಆ ಥರ ಯಾವುದಾದ್ರೂ ಒಂದು ವಿಷಯ ಯಾವುದಾದ್ರೂ ನಮಗೆ ಆಪೋಸಿಟಾಗಿ ಒಳ್ಳೇದು ಕೂಡ ನಡಿಬೋದು. ಹಾಗೆ ನೋಡೋಣ, ಏನೇ ನಡೆದ್ರೂ ಒಳ್ಳೇದೇ ನಡೀಲಿ ಅಂತ ಅಂದ್ಕೊಳ್ತೀವಿ. ಪ್ರಪಂಚದಲ್ಲಿ ಏನಾದರೂ ನಮಗೆ ನಷ್ಟ ಆಗ್ತಾ ಇರುತ್ತೆ, ಹಾಗಾಗಿ ಏನಾದರೂ ಒಳ್ಳೇದಾಗಲಿ, ಎಲ್ರಿಗೂ ಚೆನ್ನಾಗಿರಲಿ. ಅದರಲ್ಲೂ ಒಂಬತ್ತನೇ ತಾರೀಕು ಹುಟ್ಟಿರೋರು ತುಂಬ ಹುಷಾರಾಗಿರಿ ಅಂತ ಹೇಳ್ತೀನಿ. ಒಂಬತ್ತನೇ ತಾರೀಕಾಗಿರ್ಬೋದು, ಒಂಬತ್ತನೇ ತಿಂಗಳಾಗಿರ್ಬೋದು, ಈ ತಿಂಗಳು ಹುಟ್ಟಿರೋರು, ಅದರಲ್ಲೂ ಟೋಟಲ್ ನಂಬರ್ ನೈನ್ ಬರೋರಿಗೆ ತುಂಬ ಇವತ್ತು ತುಂಬ ಕೇರ್ಫುಲ್ಲಾಗಿರಿ. ಹೊರಗಡೆ ಎಲ್ಲೂ ಹೋಗಬೇಡಿ. ಸ್ವಲ್ಪ ನಿಮ್ಮ ಒಂದು ಹೋಗಬೇಡಿ ಅಂದರೆ ಕುತ್ಕೊಳ್ಳೋಕ್ಕೂ ಆಗೋದಿಲ್ಲ, ಕೆಲಸ ಬಿಟ್ಟು ನಿಮ್ಮ ಒಂದು ಡೇನ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇವತ್ತು ನೋಡಿ, ಒಂದು ಒಂಬತ್ತು ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಈ ಡೇಟ್ ಅವ್ರಿಗೆಲ್ಲ ಇವತ್ತು ತುಂಬ ಚೆನ್ನಾಗಿದೆ. ಚೆನ್ನಾಗಿದೆ ಅಂದರೆ ಇವತ್ತಿನ ದಿನ ಏನು ಬೇಕಾದರೂ ಮಾಡ್ಬೋದು ಅವರು. ಅದೇ ರೀತಿ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತವ್ರಿಗೆ ಇವತ್ತು ತುಂಬ ಡೇಂಜರ್ ಡೇಟ್ ಆಗಿರುತ್ತೆ. ಅದರಲ್ಲೂ ಎರಡು ಅನ್ನೋ ನಂಬರ್ ಕೂಡ ತುಂಬ ಚೆನ್ನಾಗಿಲ್ಲ ಅಂತ ಹೇಳಿದ್ದೆ.
ಸೊ ಎರಡು ಎರಡನೇ ತಾರೀಕು ಯಾರ್ಯಾರೆಲ್ಲ ಹುಟ್ಟಿರ್ತೀರಾ, ಇಪ್ಪತ್ತನೇ ತಾರೀಕು ಯಾರ್ಯಾರೆಲ್ಲ ಹುಟ್ಟಿರ್ತೀರಾ ಅವರು ಕೂಡ ತುಂಬ ಹುಷಾರಾಗಿರಬೇಕು. ಇಪ್ಪತ್ತೊಂಬತ್ತನೇ ತಾರೀಕು ಹುಟ್ಟಿರೋರಂತೂ ಸಿಕ್ಕಾಪಟ್ಟೆ ಹುಷಾರಾಗಿರಬೇಕು. ಯಾಕಂದರೆ ಈ ಒಂದು ಡೇಟು, ಇವತ್ತಿನ ಡೇಟಲ್ಲಿ ನಿಮ್ಮ ಒಂದು ಡೇಟು ನೀವು ಹುಟ್ಟು ನಿಮ್ಮ ಡೇಟ್ ಕೂಡ ಮ್ಯಾಚ್ ಆಗ್ತಿಲ್ಲ ಅಂದಾಗ ಎಲ್ಲ ಒಂದು ಕಡೆ ನೀವು ತುಂಬ ಕೇರ್ಫುಲ್ಲಾಗಿರಬೇಕಾಗುತ್ತೆ. ಯಾವುದೊಂದು ಕೆಲಸ ಕಾರ್ಯ ಮಾಡಬೇಕಾದ್ರೂ ನೋಡ್ಕೊಂಡು ಮಾಡ್ಕೊಳ್ಳಿ. ಅದೇ ರೀತಿ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಈ ಡೇಟ್ ಈ ಡೇಟಲ್ಲಿ ಹುಟ್ಟಿರೋರಿಗೆ ಇವತ್ತಿನ ದಿನ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದೇ ರೀತಿ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಕೂಡ ಇವತ್ತಿನ ದಿನ ಚೆನ್ನಾಗಿದೆ. ಐದು ಹದಿನಾಲ್ಕು ಇಪ್ಪತ್ತ್ಮೂರವ್ರು ಕೂಡ ತುಂಬ ಒಳ್ಳೆಯ ದಿನ ಅಂತ ಹೇಳ್ತೀನಿ. ಆರು ಹದಿನೈದು ಇಪ್ಪತ್ತ್ನಾಲ್ಕು ಸೂಪರು. ಏಳು ಹದಿನಾರು ಇಪ್ಪತ್ತೈದನೇ ತಾರೀಕವ್ರಿಗೆ ಇವತ್ತಿನ ದಿನ ತುಂಬ ಅಪೋಸಿಟ್ ದಿನ ಆಗಿರುತ್ತೆ. ಈ ದಿನ ಈ ಡೇಟು ಚೆನ್ನಾಗಿಲ್ಲ. ಹಾಗಾಗಿ ಎಲ್ಲ ಒಂದು ಕಡೆ ಅವ್ರಿಗೂ ಕೂಡ ಮನಸ್ಸಿನಲ್ಲಿ ತಳಮಳ ಆಗ್ತಾ ಇರುತ್ತೆ. ಮತ್ತು ಏನಾದರೂ ಒಂದು ಕೆಲಸ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ಮಾಡಿ. ಅದೇ ರೀತಿ ಎಂಟು ಹದಿನೇಳು ಇಪ್ಪತ್ತಾರು ಕೂಡ ಇಪ್ಪತ್ತಾರವರು ಕೂಡ ಇವತ್ತು ಚೆನ್ನಾಗಿಲ್ಲ. ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಇಪ್ಪತ್ತೇಳವ್ರಿಗೆ ಇವ್ರದ್ದೇ ಡೇಟ್ ಆಗಿರೋದ್ರಿಂದ ಎಲ್ಲ ಒಂದು ಕಡೆ ಓಕೆ. ಆದರೆ ಈ ಡೇಟು ಇವತ್ತಿನ ಡೇಟು ತುಂಬ ಡೇಂಜರಸ್ಸು, ಸ್ವಲ್ಪ ಹುಷಾರಾಗಿರಿ. ಎಲ್ಲರೂ ಕೂಡ ಈ ಡೇಟನ್ನು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಕಲರ್ ಅಂತ ಬಂದಾಗ ನೋಡಿ, ಇವತ್ತು ಆರೆಂಜು ಮತ್ತು ಯೆಲ್ಲೋ ಕಲರ್ ಯೂಸ್ ಮಾಡಿ ತುಂಬ ಚೆನ್ನಾಗಾಗುತ್ತೆ. ಆರೆಂಜು ಯೆಲ್ಲೋ ಕಲರು ಮತ್ತು ಬ್ಲೂ ಕಲರ್ ಕೂಡ ನಿಮಗೆ ತುಂಬ ಫೇವ್ರೇಟ್ ಬಣ್ಣ ಆಗಿರುತ್ತೆ. ಇವತ್ತಿನ ದಿನ ಆ ಕಲರ್ ಹಾಕ್ಕೊಂಡಾಗ ಎಲ್ಲೋ ಒಂದು ಕಡೆ ಸ್ವಲ್ಪ ಪಾಸಿಟಿವ್ ಎನರ್ಜಿನ ನೋಡ್ತಾ ಹೋಗ್ತೀರಾ. ಅದೇ ರೀತಿ ಇವತ್ತು ತುಂಬ ಡೇಂಜರ್ ಕಲರ್ ಅಂದರೆ ರೆಡ್ ಕಲರು. ತುಂಬ ಅತಿ ಹೆಚ್ಚು ಯಾರು ರೆಡ್ಡು ಮತ್ತು ವೈಟು ಮಿಕ್ಸ್ ಹಾಕಿರ್ತೀರ ಅವ್ರಿಗೆಲ್ಲರಿಗೂ ಏನಾದರೂ ಒಂದು ಸಣ್ಣ ಸಣ್ಣ ಇನ್ಸಿಡೆಂಟು ನಡೆಯುತ್ತೆ. ಹಾಗಾಗಿ ಬಿಳಿ ಮತ್ತು ಕೆಂಪು ಬಣ್ಣವನ್ನು ಮಿಕ್ಸ್ ಮಾಡಿ ಇವತ್ತು ಹಾಕ್ಕೊಳ್ಳೇಬೇಡಿ. ಅದೇ ರೀತಿ ಕೆಂಪು ಬಣ್ಣ ಇವಾಗ ವೈಟ್ ಡ್ರೆಸ್ ಹಾಕ್ಕೊಂಡು ರೆಡ್ ಸ್ಲಿಪ್ಪರ್ ಆಗಿರಲಿ, ಪರ್ಸ್ ಆಗಿರಲಿ, ಈ ಥರ ಅದನ್ನು ಮ್ಯಾಚ್ ಮಾಡ್ಕೊಂಡು ಇವತ್ತು ಹಾಕ್ಕೊಳ್ಬೇಡಿ. ಇವತ್ತೊಂದಿನ ಬಿಳಿ ಮತ್ತು ಕೆಂಪು ಬಣ್ಣವನ್ನು ತ್ಯಜಿಸಿ ಒಳ್ಳೆಯದಾಗತ್ತೆ.
ಓಕೆ ಮೇಡಮ್, ಇವತ್ತಿನ ದಿನಾಂಕ ಯಾವ್ದು ಚೆನ್ನಾಗಿದೆ, ಬಣ್ಣ ಯಾವುದಿದೆ, ಕಲರ್ ಯಾವುದಿದೆ ಅಂತ ತಿಳಿಸ್ಕೊಡ್ರಿ. ಈಗ ಎಲ್ಲ ಅನ್ಕೋದಾರೆ ಏನಂದರೆ, ಈ ಬಣ್ಣ ನಮಗೆ ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿ ಒಂದು ಕ್ವಶನ್ ಮಾರ್ಕ್ ಅನ್ಕೊಂತಾರೆ.
ಯಾಕೆ ಅಂತಂದರೆ ನೋಡಿ, ಬಣ್ಣ ಅಂತ ಬಂದಾಗ ಇವತ್ತಿನ ದಿನ ಅಂತ ಹೇಳಿದ್ವಿ, ಇವತ್ತು ಆಪೋಸಿಟ್ ಕಲರು.
ಸೊ ಹ್ಞೂ
ಯಾಕಂದರೆ ಇವತ್ತು ನೋಡಿ ಒಂದು ಒಂಬತ್ತಕ್ಕೆ ಒಂದು ತುಂಬ ಚೆನ್ನಾಗಾಗೋದ್ರಿಂದ ಚೆನ್ನಾಗಾಗೋದ್ರಿಂದ ಇವತ್ತು ಈ ಒಂಬತ್ತನೇ ತಾರೀಕಿಗೆ ಯಾವ ನಂಬರ್ ಫ್ರೆಂಡ್ ಆಗಿರುತ್ತೆ ಆ ನಂಬರ್ ಕಲರ್ ಯೂಸ್ ಮಾಡಿದಾಗ ಅತಿ ಹೆಚ್ಚು ನಮಗೆ ಪಾಸಿಟಿವ್ ಆಗಿರುತ್ತೆ. ಹಾಗಾಗಿ ಆರೆಂಜು ಮತ್ತು ಎಲ್ಲೋ ಮೂರು ಅಂದರೆ ಎಲ್ಲೋ ಬರುತ್ತೆ. Yellow colour orange colour use ಮಾಡಿದ್ರೆ ಎಲ್ಲೋ ಒಂದು ಕಡೆ ನಮ್ಮ ಕೆಲಸ ಕಾರ್ಯಗಳು ಕೂಡ ಅಪ್ ಇದಾಗ್ತಾ ಇರ್ತವೆ, ನಾವು ಹೋಗಿದ್ದಾಗ ಪಾಸಿಟಿವ್ ಆಗುತ್ತೆ. ಅದೇ ರೀತಿ ನಮಗೆ ಆಗದೇ ಇರೋ ಕಲರು, ಇವತ್ತಿನ ದಿನಕ್ಕೆ ಆಗದೇ ಇರೋ ಕಲರು ಬಿಳಿ ಬಣ್ಣ ಇವತ್ತು ಆಪೋಸಿಟ್ ಆಗಿರೋದ್ರಿಂದ, ಕಪ್ಪು ಬಣ್ಣ ಕೂಡ ಇವತ್ತು ಆಪೋಸಿಟ್ ಆಗಿರೋದ್ರಿಂದ ಆ ಕಲರ್ನ ಯೂಸ್ ಮಾಡಿದಾಗ ಎಲ್ಲ ಒಂದು ಕಡೆ ನಮ್ಮ ಕೆಲಸ ಕಾರ್ಯಗಳು ನೆಗೆಟಿವ್, ಒಂದು ಸಣ್ಣ ಸಣ್ಣದಲ್ಲಿ ನೆಗೆಟಿವ್ ಬಣ್ಣ, ನೆಗೆಟಿವ್ ಡೇಟು ಇದನ್ನು ಯೂಸ್ ಮಾಡಿದಾಗ ಏನಾಗುತ್ತೆ, ಇವಾಗ ಆ ಡೇಟಲ್ಲಿ ಹುಟ್ಟಿರೋರು ಏನೂ ಮಾಡೋಕ್ಕಾಗಲ್ಲ. ಇವಾಗ ಎರಡನೇ ತಾರೀಕಲ್ಲಿ ಹುಟ್ಟಿರೋರು ಏನು ಮಾಡೋಕ್ಕಾಗುತ್ತೆ, ನೆಗೆಟಿವ್ ಡೇಟು ಅಂತ ಎಲ್ಲ ಮನೇಲಿ ಕೂತ್ಕೊಳ್ಳೋಕ್ಕಾಗುತ್ತಾ? ಆಗಲ್ಲ. ಆದರೆ ಕಲರ್ನ ಸ್ವಲ್ಪ ನಾವು ಅದನ್ನು ಸ್ವಲ್ಪ ಫಿಫ್ಟಿ ಪರ್ಸೆಂಟು ನಮಗೆ ನಾವು ಟ್ಯೂನ್ ಮಾಡ್ಕೊಳ್ಬೇಕಾಗತ್ತೆ. ಕಲರ್ ಅಂತ ಬಂದಾಗ ನೋಡಿ, ನಿಮ್ಗೆ ಆಗದೇ ಇರೋ ಕಲರ್ನ ಇವತ್ತಿನ ನೆಗೆಟಿವ್ ಕಲರು ಬ್ಲ್ಯಾಕ್ ಇರುತ್ತೆ, ವೈಟ್ ಇರುತ್ತೆ. ಅದು ಬಿಟ್ಟು ನಿಮಗೆ ಆರೆಂಜು, ಯೆಲ್ಲೋ ಕಲರು, ಈ ಥರ ಯೆಲ್ಲೋ ಕಲರ್ ಯೂಸ್ ಮಾಡ್ಬೋದು. ನಿಮ್ಗೆ ಆರೆಂಜ್ ಆಗಿಲ್ಲ ಅಂದರೆ ಯೆಲ್ಲೋ ಕಲರ್ ಯೂಸ್ ಮಾಡ್ಬೋದು. ಅದರಲ್ಲೆಲ್ಲೋ ಒಂದು ಫಿಫ್ಟಿ ಪರ್ಸೆಂಟು ನಿಮ್ಮ ಒಂದು ಏನು ಡೇಂಜರಸ್ಸು, ನಿಮ್ಮ ನೆಗೆಟಿವ್ನ ಸ್ವಲ್ಪ ಕಮ್ಮಿ ಮಾಡ್ತಾ ಹೋಗುತ್ತೆ. ಹಾಗಾಗಿ ಕಲರ್ ಕೂಡ ನಾವು ಕಲರ್ಗೂ ನಾವು ಇಂಪಾರ್ಟೆಂಟ್ ಕೊಡಬೇಕಾಗುತ್ತೆ. ನಾವು ಕುತ್ಕೊಳ್ಳೋ ಜಾಗದಲ್ಲಿ ಇರ್ಬೋದು, ನಾವು ಹೋಗೋ ಜಾಗದಲ್ಲಿ ಇರ್ಬೋದು, ನಾವು ಹೋಗೋ ಕಾರ್ ಇರ್ಬೋದು. ಅದೇ ರೀತಿ ನಾವು ಹೋಗೋ ಒಂದು ಯಾವುದೋ ಒಂದು ಹೋಟ್ಲಿಗೆ ಹೋಗ್ತೀವಿ ಅಂದರೆ ಅಲ್ಲೊಂದು ಚೇರು, ಅಲ್ಲೊಂದು ಥೀಮ್ ಇರುತ್ತೆ, ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ನಮ್ಮ ಒಂದು ಮೀಟಿಂಗ್ ಮಾಡಬೇಕಾದ್ರೆ.
ಹ್ಮ್. ಎಸ್, ಹೌದು. ಆ, ಎಲ್ಲ ಅನ್ಕೋತೀರಾ ಕಲರಿಂದ ನಂಬರಿಂದ ಏನಂತ ಡಿಫ್ರೆನ್ಸ್ ಆಗತ್ತೆ ಅಂತ ಹೇಳಿ ಇವಾಗ ತಿಳಿಸ್ಕೊಟ್ವಿ ಅಲ್ಲ.
ನೋಡಿ
ಸೊ ಅದು ಎಷ್ಟು, ಅದು ಕೂಡ ಚಿಕ್ಕ ಚಿಕ್ಕ ವಿಚಾರ ಆದರೂ ಕೂಡ ಸೊ ಅದೆಷ್ಟು ಎಫೆಕ್ಟ್ ಆಗತ್ತೆ ಅಂತ ಹೇಳಿ. ಆ, ಸದ್ಯಕ್ಕೊಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ ಹಲೋ
ಹಲೋ
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ನನ್ನ ಹೆಸರು ಸಂತೋಷ್ ಅಂತ ಹೇಳ್ಬಿಟ್ಟು ಚನ್ನಗಿರಿಯಿಂದ.
ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು ಸರ್?
ಈ ನಮ್ಮ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್, ಜೀವನದ ಬಗ್ಗೆ.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಎಂಟು ಎಂಟು ತೊಂಬತ್ತಾರು.
ಎಂಟು ಎಂಟು ತೊಂಬತ್ತಾರು. ಹುಟ್ಟಿದ ಸಮಯ?
ಹಾಂ, ಹುಟ್ಟಿದ ಸಮಯ ಗೊತ್ತಿಲ್ಲ ಮೇಡಮ್.
ಓಕೆ, ರಾಶಿ ಯಾವುದು ಸರ್?
ಹೆಸರು ಮೇಲೆ ಉಪಯೋಗಿಸಿರೋ ರಾಶಿ ಕುಂಭರಾಶಿ ಇದು ಮಾಡ್ತಿದ್ದೀವಿ ಮೇಡಮ್. ಸಂತೋಷ್ ಅಂತ ಹೇಳ್ಬಿಟ್ಟಲ್ಲ.
ಓಕೆ ಸರಿ, ಮೇಡಮ್ ಇದ್ದಾರೆ, ಮಾತಾಡಿ.
ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ನೋಡಿ ಸರ್, ಕುಂಭರಾಶಿ ಕುಂಭರಾಶಿಯವ್ರಿಗೆ ಇವಾಗ ಟೈಮು ಚೆನ್ನಾಗಿದೆ. ಆಲ್ರೆಡಿ ಹೇಳ್ತಾ ಬರ್ತಾ ಇದ್ದೀವಿ. ಕುಂಭರಾಶಿಯವ್ರು ಏನು ಮಾಡಿದ್ರು ಚೆನ್ನಾಗಿದೆ, ತುಂಬ ರಾಜಯೋಗ, ತುಂಬ ಕೆಲಸ ಕಾರ್ಯಗಳು ಮಾಡಿ. ಕುಂಭರಾಶಿಯವ್ರಿಗೆ ಯಾರಿಗೆಲ್ಲ ಮದುವೆ ಆಗಿಲ್ಲ ಅವ್ರಿಗೆಲ್ಲ ಮದುವೆ ಆಗುತ್ತೆ. ನಿಮಗೆ ಮದುವೆ ಆಗಿದೆಯಾ ಸರ್?
ಇಲ್ಲ ಮೇಡಮ್.
ಹ್ಞೂ ಮದುವೆ ಏನಾದರೂ ಮಾಡ್ಕೊಳ್ಳೋದಿದ್ದರೆ ಈ ವರ್ಷ ಮಾಡ್ಕೊಳ್ಬೋದು. ಮದುವೆ ಆಗೋರಿಗೆ ಮದುವೆ ಆಗುತ್ತೆ, ಕೆಲಸ ಇಲ್ದಿರೋರು ಕೆಲಸ ಸಿಕ್ಕುತ್ತೆ.
ಹಾಂ.
ಅದೇ ರೀತಿ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಶುಭ ಕಾರ್ಯ ನಡೆಯುತ್ತೆ. ನಿಮ್ಮ ಕೆಲಸ ಕಾರ್ಯದಲ್ಲಿ ಹೊರಗಡೆ ದೇಶದಲ್ಲಿ ಕೆಲಸ ಮಾಡ್ಬೋದು ಅಥವಾ ಎಲ್ಲಾದರೂ ಹೊಸ ಕೆಲಸ ನೋಡ್ಬೋದು, ನಿಮ್ಮ ಕೆಲಸ ಟ್ರಾನ್ಸ್ಫರ್ ಆಗ್ಬೋದು. ಇದೆಲ್ಲವೂ ಕೂಡ ಕುಂಭರಾಶಿಯವ್ರಿಗಿದೆ ಅಂತ ಹೇಳ್ತಾ ಬಂದ್ವಿ. ಆದರೆ ಎಲ್ಲೋ ಒಂದು ಕಡೆ ಮನೆಯಲ್ಲಿ ಕುಟುಂಬದಲ್ಲಿ ಒಂಚೂರು ಮನಸ್ತಾಪ, ಯಾಕಂದರೆ ಕೋರ್ಟು ಕೇಸು ಹಳೇದು ಯಾವುದಾದ್ರೂ ಇದ್ದರೆ ನಿಮ್ಮ ಮನೆಯಲ್ಲಿ ಅದು ರಿವೀಲ್ ಆಗ್ತಾ ಹೋಗುತ್ತೆ.